ತುಮಕೂರು ತಾಲೂಕು ಗೂಳೂರಿನ ಶ್ರೀ ಗಣೇಶ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜಿನಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರುಗಳಾದ Shri K H Paramashivaiah, Shri B S Shivanna, Gurumallappa, S T Rajashekar, N Rangaswamy, K S Sadashivaiah, K S N C Kumaraswamy, K B Rangaiah, K S Chandrashekar, Shri Ganapathi ಇವರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿದ್ಧಲಿಂಗ ಶ್ರೀಗಳು, ಇಂದಿನ ಮಕ್ಕಳಿಗೆ ಆದರ್ಶವಾಗಬೇಕು ಈ ಗುರುವಂದನಾ ಕಾರ್ಯಕ್ರಮ. ಹಳೆಬೇರು ಹೊಸ ಚಿಗುರು ಎಂಬಂತೆ ಹಳೆ ವಿದ್ಯಾರ್ಥಿಗಳು ಹೊಸ ವಿದ್ಯಾರ್ಥಿಗಳು ಹಳೆ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸುತ್ತಿರುವುದು ಈ ಕಾರ್ಯಕ್ರಮಕ್ಕೆ ಶೋಭೆ ಹೆಚ್ಚಿಸಿದೆ ಎಂದರು. ಈ ಸಂದರ್ಭದಲ್ಲಿ ಗಣೇಶ ಗ್ರಾಮಾಂತರ ಪದವಿ ಪೂರ್ವ ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಹಾಗೂ ಹೊಸ ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ, ಗ್ರಾಮಸ್ಥರು, ಹಲವು ಮುಖಂಡರು ಸೇರಿ ಉಪಸ್ಥಿತರಿದ್ದರು.
ಕೂಡಲ ಸಂಗಮ ದೇವನೊಲಿದರೆ ಶರಣರ ಸಂಘವೇ ಮರುಳು. ಬಸವಾದಿ ಪ್ರಮಥರನ್ನ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಮೂಲ ರೂವಾರಿಗಳಾದ ಎನ್ನ ಆರಾಧ್ಯ ಗುರುದೇವ ಪೂಜ್ಯ ಶಿವಕುಮಾರ ಮಹರ್ಷಿಗಳವರನ್ನ.
ಮೇನಾಗಿಯ ತೀರ್ಥಪುರಂ ತಿರುದೊಂಬೆ ತಿರುದುಂಬೆಯಾಗಿ ಮೇನ್ಕೋಗಿಲಾಗಿ ಪುಟ್ಟುವುದನ್ನು ನಮ್ಮ ನಮ್ಮ ನಂದನದೋಳು ಬನವಾಸಿ ದೇಶದೊಳ ಅಂತೇಳಿ ಆದಿಕವಿ ಪಂಪನ ಹಳೆಗನ್ನಡ ಪದ್ಯವನ್ನ ಅತ್ಯಂತ ಸುವಿಸ್ತಾರವಾಗಿ ಹೇಳ್ತಾ ಇದ್ರು. ಅದರ ಅರ್ಥ ನವ್ಯ ಸಾಹಿತ್ಯದಲ್ಲಿ ಚಾಗ ಭೋಗ ಕವಿಗೋಷ್ಠಿ ಸಂಗೀತ ಸಾಹಿತ್ಯಕ್ಕೆ ಹೆಸರಾಗಿರ್ತಕ್ಕಂಥ ಕನ್ನಡ ನಾಡು. ಇಂತಹ ಅವರ ಎಲ್ಲ ವಿಚಾರಗಳನ್ನ ಮುಟ್ಟಿಸ್ತಾ ಇರ್ತಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ವೇದಿಕೆಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಸೊ ಮತ್ತೋರ್ವ ಹಿರಿಯ ಚೇತನ N C K N C Kumaraswamy. ಲೋಕ ಮರೆತವನು ಲೆಕ್ಕ ಮರೆತ ಅಂತೆ, ಲೆಕ್ಕ ಮರೆತವನು ಲೋಕ ಮರೆತವನ ಅಂತೇಳಿ ಆ ಗಣಿತದಲ್ಲಿ ವಿಶೇಷವಾಗಿ ಛಾಪನ್ನ ಮೂಡಿಸಿದಂತವರು ಕೆ ಜೆ ರಂಗಯ್ಯನವರು. ಈ ದಿನ ನಮ್ಮ ನಮ್ಮೆಲ್ಲರ.
ಹೇಳಿ ಇಂದಿನ ಮಕ್ಕಳಿಗೆ ಇದೊಂದು ಆದರ್ಶವಾಗಿರುವಂತಹ ಒಂದು ಕಾರ್ಯಕ್ರಮ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಹಳೆಯ ಬೇರು ಹೊಸ ಚಿಗುರು, ಕೂಡಿರಲು ಮನಸ್ಸೊಬಗು ಅನ್ನುವ ಹಾಗೆ ಹಳೆಯ ವಿದ್ಯಾರ್ಥಿಗಳು ಹೊಸ ವಿದ್ಯಾರ್ಥಿ ಮಕ್ಕಳು ಎಲ್ಲರೂ ಒಟ್ಟಾಗಿ ಸೇರೋ ಜೊತೆಗೆ ಹಿಂದಿನ ಶಿಕ್ಷಕರು ಕೂಡ ಇಲ್ಲಿ ಸೇರಿಕೊಂಡಿರುವಂತಹದ್ದು ಈ ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದೆ ಅಂತ ಹೇಳ್ತಾ, ನಾನು ಒಬ್ಬೊಬ್ಬರ ಬಗ್ಗೆ ಹೇಳೋದಿಲ್ಲ, ಕೆ ಎಚ್ ಪಿ ರವರ ಬಗ್ಗೆ ಹೆಚ್ಚು ಹೇಳುವಂಥ ಅಗತ್ಯ ಇಲ್ಲ. ನಮ್ಮ ಈ ಶಾಲೆಯಲ್ಲಿ ಪ್ರಥಮ ಶಿಕ್ಷಕರಾಗಿ ಉತ್ತಮ ಮುಖ್ಯಸ್ಥರ ಕೆಲಸ ಮಾಡೋ ಜೊತೆಗೆ ನಮ್ಮ ಸಿದ್ಧಗಂಗಾ ಮಹಿಳಾ ಪದವಿ ಕಾಲೇಜನ್ನು ರೂಪಿಸುವ ಕೆಲಸದಲ್ಲಿ ಬಹಳ ಹೋರಾಟವನ್ನು ಮಾಡಿದಂಥವರು ಕೆ ಎಚ್ ಪರಮಶಿವಯ್ಯನವರು. ಇವತ್ತು ನಮ್ಮ ಮಹಿಳಾ ಕಾಲೇಜಿಗೆ ತುಂಬ ಒಳ್ಳೆಯ ಹೆಸರಿರುವಂಥದ್ದು, ಅದಕ್ಕೊಂದು ಭದ್ರ ಬುನಾದಿಯನ್ನು ಹಾಕಿದಂಥವರು ಇವತ್ತು ಕೆ ಎಚ್ ಪರಮಶಿವಯ್ಯನವರು. ಅವರು ಶ್ರೀಮಠದ ಅನನ್ಯ ಭಕ್ತರು. ಅವರೆಲ್ಲರೂ ಕುಟುಂಬದವರೆಲ್ಲರೂ ಕೂಡ ಪರಮ ಪೂಜ್ಯರ ಬಗ್ಗೆ ಅಷ್ಟೇ ಭಕ್ತಿ ಗೌರವವನ್ನು ಇಟ್ಕೊಂಡಿರುವಂತಹ ಒಂದು ಪರಂಪರೆ ಇರುವಂಥದ್ದು. ಜೊತೆಗೆ ನಮ್ಮ ಕುಂಶಿ ಅಂತ ಕರೀತಾರೆ ಇವರನ್ನೆಲ್ಲ. ಒಂದು ಒಂದು ನಿದರ್ಶನ ಇದೆ, ಅವ್ರು ಹೇಳ್ಬಿಡ್ತೀನಿ ಅವರಿಗೆ. ಅವರು ಇವತ್ತು ಶಿಕ್ಷಕರಾಗಿ ಕೆಲಸ ಮಾಡಿ ನಿವೃತ್ತರಾದ್ಮೇಲೆ ಅವರು ಪಂಡಿತರಾಗ್ಬಿಟ್ಟಿದ್ದಾರೆ. ಏನು ಪಂಡಿತರಪ್ಪ ಅಂದರೆ ನಾಟಿ ವೈದ್ಯ ಪಂಡಿತರು. ಯಾರಿಗಾನ ಕೊಟ್ಟರು ನಾಟಿ ಸ್ಕೂಲ್ ಪಾಠ ಆ ಪಾಠ ಶುರು ಮಾಡ್ಬಿಟ್ಟಾರೆ. ಈಗ ಅವ್ರು ಯಾವಾಗ ಯಾರೇ ಬಂದರು ಔಷಧಿ ಕೊಡೋದು, ಈ ನಾ ಈ ನಾಟಿ ವೈದ್ಯ ಜಾಸ್ತಿ ಆಗ್ಬಿಟ್ಟು ಅವ್ರಿಗೆ ಕೆಲಸ ಮಾಡ್ತಾರೆ. ಅವರೊಂದು ಮಾತು ಹೇಳ್ತಾ ಇದ್ರು, ಅವ್ರ ಮಠದಲ್ಲಿ ಓದ್ತಾ ಇರಬೇಕಾದ್ರೆ ಅವ್ರ ಊರಿಗೆ ಹೋದಾಗ ತಾಯಿ ಕೇಳ್ತಾ ಇದ್ರಂತೆ, ನೀನು ಮಠದಲ್ಲಿ ಓದ್ತಾ ಇದೀಯಪ್ಪ, ಏನೇನು ಕಲಿತಾ ಇದೀಯಾ, ಏನಾಗಬೇಕು ಅಂತ ಇದೀಯಾ, ಏನೇನು ಮಾಡಬೇಕು ಅಂತ ಇದೀಯಾ ಅಂತ ಕೇಳಿದ್ರಂತೆ. ಅವ್ರು ಹೇಳ್ದಂತೆ, ಅಮ್ಮ ನಾನು ಓದ್ ಬರ್ತೀನಿ, ಒಳ್ಳೆ ಕೆಲಸ ಸಿಗ್ತದೆ, ಸಂಬಳ ತಂತೀನಿ, ನಿನಗೆ ಅಷ್ಟು ಬಟ್ಟೆ ಕೊಡಿಸ್ತೀನಿ, ನಿನಗೆ ಅಂತಂಥ ಊಟ ಕೊಡಿಸ್ತೀನಿ, ನೀನು ಚೆನ್ನಾಗಿ ನೋಡ್ಕೋತೀನಿ, ಅಷ್ಟು ಮಾಡ್ತೀನಮ್ಮ ಅಂತ. ಇದನ್ನ ಕಲಿಯೋಕೆ ನೀನು ಮಠಕ್ಕೆ ಹೋಗಿದೆಯೇನಲ್ಲ, ಏನು ಕಲ್ತ್ಕೊಂಬತ್ತೀಯ ಅಲ್ಲಿ ನೀನು ಅಷ್ಟೇನು? ಹಂಗಲ್ಲ ಕಣೋ, ನೀನು ನಮ್ಮೂರ ಮುಂದೆ ನಾನು ಕೂತಿರ್ಬೇಕು ಎಲ್ಲಾದರೂ ಒಂದು ಹಳ್ಳಿ ಮರದ ಕಟ್ಟೆತವ, ನಾಲ್ಕು ಜನ ಮಾತಾಡ್ಕೊಂಡು ಹೋಗ್ಬೇಕು ನಿನ್ನ ಬಗ್ಗೆ, ಇಂಥವಳ ಮಗ ಹಿಂಗೆ ಅವನಪ್ಪ, ಒಳ್ಳೆಯನಾಗಿದ್ದಾನೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಇಂಥ ವ್ಯಕ್ತಿ ಆಗಿದ್ದಾನೆ ಅಂತ ನಾಲ್ಕು ಮಾತು ನಿನ್ನ ಬಗ್ಗೆ ಹೇಳಿದ್ರೆ ಅದೇ ಕಣ ನಿಂಗೆ ಬೇಕಾಗಿರೋದು ಅನ್ನೋ ಮಾತನ್ನ ಅವರು ಸ್ಮರಣೆ ಮಾಡ್ಕೊಡ್ತಾ ಇದ್ರು. ಅದು.
ನನ್ನ ಹೆಸರು ಜಿ ಸಿ ರತ್ನ. ನಾನು ಗೂಳೂರಿನ ಗಣೇಶ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿ. ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರರಲ್ಲಿ ನಮ್ಮ ಹೈಸ್ಕೂಲ್ ವಿದ್ಯಾಭ್ಯಾಸ ಆಯಿತು. ಮತ್ತು ಅಲ್ಲಿ ನನಗೆ ಸಿಕ್ಕಂಥ ಶಿಕ್ಷಣ ಮುಂದಿನ ಜೀವನಕ್ಕೆ ತುಂಬ ಅನುಕೂಲ ಆಯಿತು. ಮತ್ತು ಏನು ಮೌಲ್ಯಯುತ ಮತ್ತು ಸಂಸ್ಕಾರವಂತ ಜೀವನ ನಡೆಸೋದಕ್ಕೆ ಪ್ರೌಢಶಾಲೆ ಖಂಡಿತ ನಮಗೆ ಒಂದು ಇನ್ಸ್ಪೈರ್ ಆಗುತ್ತೆ. ಜೊತೆಗೆ ಈ ದಿನ ನಡೆದಂಥ ಅದ್ಭುತವಾದಂಥ ಕಾರ್ಯಕ್ರಮ ನೋಡಿದ್ರೆ ನಿಜವಾಗ್ಲೂ ಮನ ತುಂಬಿ ಬಂತು. ಇದನ್ನು ಆಯೋಜಿಸಿದವ್ರಿಗೆ ಖಂಡಿತ ತುಂಬ ಧನ್ಯವಾದಗಳು. ಜೊತೆಗೆ ನಮ್ಮ ಗೆಳತಿ, ಹಿಂದೆ ಓದಂಥ ಗೆಳತಿ ಗೆಳತಿಯರು, ಶಿಕ್ಷಕರು ಎಲ್ಲ ಒಂದು ಸಮ್ಮಿಲನವಾಗಿತ್ತು. ಇಂಥ ಅಭೂತ್ ಅಭೂತಪೂರ್ವವಾದ ಕ್ಷಣ ಖಂಡಿತ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ನಮ್ಮ ಈ ಚಿತ್ರ ಛಾಯಾಗ್ರಾಹಕರು ಸಹ ಭಾಗವಹಿಸಿ ಪ್ರೆಸ್ ರಿಪೋರ್ಟರ್ಸ್ ಎಲ್ಲ ಭಾಳ ಚೆನ್ನಾಗಿ ಎಲ್ಲ ಕವರ್ ಮಾಡಿದ್ರು. ನಮ್ಮ ಈ ನೋಡಿದ್ರೆ, ಈ ಶಾಲೆ ನೋಡಿದ್ರೆ ನಾವು ಓದಿದ ಶಾಲೆಗೂ ಈಗಿರೋ ಶಾಲೆಗೂ ಭಾಳ ವ್ಯತ್ಯಾಸ ಕಾಣ್ತಾ ಇದೆ.
ಈ ಶಾಲೆಗೆ ಬಂದ ತಕ್ಷಣ ನಿಮಗೆ ಏನು ನೆನಪಾಯಿತು?
ನಾ ಈ ಶಾಲೆಗೆ ನಾನು ಬಂದ ತಕ್ಷಣ ಏನು ನೆನಪಾಯಿತು ಅಂದರೆ ನಮ್ಮ ಬಾಲ್ಯ ದಿನ ಪ್ರೌಢಾವಸ್ಥೆ ನೆನಪಾಯಿತು. ಆಗ ನಾವೆಷ್ಟು ಸಂತೋಷವಾಗಿದ್ವಿ, ಎಷ್ಟು ಲವಲವಿಕೆಯಾಗಿದ್ವಿ, ನಮ್ಮ ಟೀಚರ್ಸು ನಮ್ಮನ್ನು ಎಷ್ಟು ತಿದ್ದಿ ತೀಡ್ತಾ ಇದ್ದರು. ಖಂಡಿತ ಈಗಿನ ಜನ್ರೇಷನ್ ಟೀಚರ್ಸ್ಗಳು, ವಿದ್ಯಾರ್ಥಿಗಳು ಈ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ.
ನಿಮ್ಮ ನೆಚ್ಚಿನ ಶಿಕ್ಷಕರ ಯಾರು?
ನನ್ನ ನೆಚ್ಚಿನ ಶಿಕ್ಷಕರು ಬಿ ಎಸ್ ಶಿವಣ್ಣ. ಯಾಕೆ ಅಂದರೆ ಅವರು ಎಷ್ಟು ಹಾಸ್ಯವಾಗಿ ನಮಗೆ ಜೀವಶಾಸ್ತ್ರ, ರಸಾಯನಶಾಸ್ತ್ರ ಅದನ್ನು ಹೇಳ್ಕೊಡ್ತಿದ್ರು. ಇನ್ನೊಬ್ಬರ ಶಿಕ್ಷಕರು ಎಸ್ ಎಸ್ ಸಿದ್ಲಿಂಗ ಸ್ವಾಮಿ ಅಂತ, ಅವರು ಇಲ್ಲ, ಮೃತ ಹೊಂದಿದ್ದಾರೆ. ಆದರೂ ಕೂಡ ಅವ್ರು ಮ್ಯಾಥ್ಸನ್ನು, ಏ ನೀನು ಮ್ಯಾಥ್ಸಲ್ಲಿ ಸ್ವಲ್ಪ ಕಡಿಮೆ ಅಂಕ ತಗೊತೀಯ, ನೀನು ಬ್ರೈಟ್ ಸ್ಟೂಡೆಂಟ್ ಆಗಬೇಕು ಅಂತ ಶ್ರಮಪಟ್ಟು ಹೇಳ್ಕೊಡ್ತಾಯಿದ್ರು. ಜೊತೆಗೆ ಇಂಥ ಮೆಚ್ಚಿನವರು ಅಂತ ಎಲ್ಲ ಎಲ್ಲರೂ ಮೆಚ್ಚಿನ ಶಿಕ್ಷಕರೇ ಆಗಿದ್ದರು. ಯಾರನ್ನೂ ಖಂಡಿತ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಮ್ಮ ನಮ್ಮ ಜೊತೆ ಓದ್ತಾ ಇದ್ದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಖಂಡಿತ ಮರೆಯೋಕ್ಕೆ ಸಾಧ್ಯ ಇಲ್ಲ.
ಶಿವಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಗೂಳೂರು ಕ್ಷೇತ್ರ ಹಾಗೂ ಹಳೆಯ ವಿದ್ಯಾರ್ಥಿಯ ಸಂಘ ಗೂಳೂರು. ಇವತ್ತಿನ ದಿವಸ ನಾವೆಲ್ಲ ಹಳೆ ವಿದ್ಯಾರ್ಥಿ ಸಂಘದ ವಿದ್ಯಾರ್ಥಿಗಳು ನಿವೃತ್ತ ಶಿಕ್ಷಕರನ್ನು ಒಂದು ಸನ್ಮಾನಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೋ. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಾವು ನಮ್ಮ ಏನು ಎಪ್ಪತ್ತ ಏಳರಿಂದ ಎಂಬತ್ತೈದನೇ ಇಸ್ವಿವರೆಗೂ ಆ ಒಂದು ಈ ಒಂದು ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸೇರಿಸ್ಕೊಂಡು ಸುಮಾರು ಮೂರು ನಾಲ್ಕು ಮೀಟಿಂಗ್ಗಳನ್ನು ಮಾಡಿ ಅವರ ಸಲಹೆ ಸೂಚನೆಗಳನ್ನು ಪಡೆದು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಏನು ಅವತ್ತಿನ ಎಪ್ಪತ್ತೇಳರಿಂದ ಎಂಬತ್ತೈದರಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿದಾಗ ಎಲ್ಲ ವಿದ್ಯಾರ್ಥಿಗಳು ಬಹಳ ಸಂತೋಷದಿಂದ ಒಪ್ಪಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಇದಕ್ಕೆ ಬೇಕಾದಂಥ ಸವಲತ್ತುಗಳ ಬಗ್ಗೆ ನಾವು ಕೂಡ ಸಹಕರಿಸಿ ಹಣ ಸಹಾಯ ಇರ್ಬೋದು, ಮತ್ತೊಂದು ಸಹಾಯ ಇರ್ಬೋದು, ಎಲ್ಲವೂ ಕೂಡ ಮಾಡ್ತೀವಿ ಅನ್ನೋ ಒಂದು ಕಾರ್ಯಕ್ರಮ ಮಾಡಿ ಒಂದು ಯಶಸ್ವಿ ಮಾಡಬೇಕು. ಈ ಕ
ಸರ್, ಈ ಕಾರ್ಯಕ್ರಮ ನಿಮ್ಗೆ ಮಾಡಬೇಕು ಅಂತ ಆಲೋಚನೆ ಬಂದಿದ್ದು ಹೇಗೆ?
ಈ ಕಾರ್ ಈ ಈ ಒಂದು ಕಾರ್ಯಕ್ರಮದ ನಮ್ಗೆ ಉದ್ದೇಶ ಏನಂದರೆ, ಅವತ್ತಿನ ವಿದ್ಯಾಭ್ಯಾಸಕ್ಕೂ ಇವತ್ತಿನ ವಿದ್ಯಾಭ್ಯಾಸಕ್ಕೂ ತುಂಬ ಅಂತರವಿದೆ. ಯಾಕೆಂದರೆ ನಾವು ಹಿಂದೆ ನಾವು ಇದ್ದಂಥ ಶಾಲೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗುರುಗಳಿಗೆ ಕೊಡ್ತಕ್ಕಂಥ ಏನು ಮರ್ಯಾದೆ ಇರ್ಬೋದು, ಅವರಲ್ಲಿ ಇರ್ತಕ್ಕಂಥ ಭಕ್ತಿ ಇರ್ಬೋದು, ಇವತ್ತಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿ ಅದು ಅಳಿಸಿ ಹೋಗಿದೆ. ನಾವು ಮಾಡಿರ್ತಕ್ಕಂಥದ್ದು ಏನಂದರೆ, ಇವತ್ತಿನ ಮುಂದಿನ ಪೀಳಿಗೆ ಆದರೂ ಇವತ್ತೇನು ನಮ್ಮ ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಆ ಕಾರ್ಯಕ್ರಮವನ್ನಾದರೂ ನೋಡಿ ಮುಂದಿನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಬರ್ತಕ್ಕಂಥ ಏನಿವತ್ತು ಶಿಕ್ಷಕರಿಗೆ ಬೆಲೆ ಕೊಡತಕ್ಕಂಥದ್ದು, ಅವ್ರಿಗೆ ಭಕ್ತಿಪೂರ್ವಕವಾಗಿ ಇರ್ತಕ್ಕಂಥದ್ದು, ಗುರು ಹಿರಿಯರನ್ನ ಗೌರವಿಸತಕ್ಕಂಥದ್ದು, ಸಮಾಜದಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡೋದಕ್ಕೆ ಅವರು ಕೂಡ ಸಹಕಾರಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು.
ನನ್ನ ಹೆಸರು ಲೋಕೇಶ್ ಜಿ, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರು. ನಾನು ಈ ಶಾಲೆ ಹಳೆಯ ವಿದ್ಯಾರ್ಥಿ. ಏನಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ಅಂತ ಅಂದರೆ, ಪ್ರಾಚೀನ ಕಾಲದಲ್ಲಿ ಗುರು ಪರಂಪರೆಗೆ ಗುರು ಪರಂಪರೆಗೆ ತುಂಬ ಮಹತ್ವ ಇತ್ತು. ಆಗಿನ ಗುರುಗಳಿಗೆ ಎಷ್ಟು ಮಹತ್ವ ಇತ್ತು, ಅವರಿಗೆ ಎಷ್ಟು ಗೌರವ ಕೊಡ್ತಾಯಿದ್ರು ಅನ್ನೋದು ವಿಚಾರ ಗೊತ್ತಿತ್ತು. ನಮ್ಮಲ್ಲಿ ನಮಗಿದ್ದಂಥ ಶಿಕ್ಷಕರು ತುಂಬ ಡೆಡಿಕೇಶನ್ ಇರ್ತಕ್ಕಂಥವ್ರು, ಡಿಸಿಪ್ಲಿನ್ ಇರ್ತಕ್ಕಂಥವ್ರು, ತಮಗೆ ಉತ್ತಮ ಮಾರ್ಗದರ್ಶನವನ್ನು ನೀಡಿ ಜೀವನದಲ್ಲಿ ಹೇಗೆ ಆದರ್ಶ ವ್ಯಕ್ತಿಗಳಾಗಿ ಬಾಳಬೇಕು ಅಂತ ಮಾರ್ಗದರ್ಶನ ನೀಡಿದರು. ಅವರಿಂದ ನಾವು ಹಲವಾರು ಜನ ನಮ್ಮ ಸ್ನೇಹಿತರು ಹೇಳ್ದಂಗೆ ಕ್ಷೇತ್ರಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನಾವು ನಮ್ಮ ನಾವು ಇವತ್ತು ಏನಾದ್ರು ಸ್ವಲ್ಪ ಮೇಲೆ ಬಂದಿದ್ದೀವಿ, ಈ ಸಮಾಜದಲ್ಲಿ ಒಂದು ಒಳ್ಳೆ ಇದಿದೆ ಅಂತ ಅಂದರೆ ಅವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ ಇದು ಭಾಳ ಮುಖ್ಯ ಆಯಿತು. ನಾವು ಹಾಗಾಗಿ ನಾವು ಒಂದು ಮುಂದೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಒಂದು ಸಂಬಂಧ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಏಕೆ ಈಗಿನ ವೈಜ್ಞಾನಿಕ ಇದರಲ್ಲಿ. ಹಾಗಾಗಿ ನಾವೇನಾದ್ರು ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಮುಂದಿನ ಪೀಳಿಗೆಗೆ ಇದೊಂದು ಸ್ಫೂರ್ತಿಯಾಗಲಿ, ಅವರು ಈ ಥರ ಗುರುಗಳಲ್ಲಿ, ದೊಡ್ಡವರಲ್ಲಿ, ತಂದೆ ತಾಯಿಗಳಲ್ಲಿ, ಹಿರಿಯವರಿಗೆ ಒಂದು ರೆಸ್ಪೆಕ್ಟ್ ಕೊಡ್ತಕ್ಕಂಥದ್ದು, ಗೌರವ ನೀಡ್ತಕ್ಕಂಥದ್ದನ್ನು, ಒಳ್ಳೆ ವಿಚಾರಗಳನ್ನು ತಿಳ್ಕೊಳ್ಳಿ, ಅದನ್ನು ಅವರಲ್ಲಿ ಬೆಳೆಸ್ಕೊಳ್ಳಿ ಅಂತ ಒಂದು ಮನೋಭಾವನೆಯಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಮ್ಮ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಸಂಪೂರ್ಣ ಸಹಕಾರ ನೀಡಿದರು. ಈ ಕಾರ್ಯಕ್ರಮ ಮಾಡಬೇಕು ಅಂತಿದ್ದಂಗೆ ವಾಲಂಟಿಯರ್ ಆಗಿ ಬರೀ ಒಂದು ಫೋನ್ ಮೆಸೇಜಲ್ಲಿ ಅವರು ಎಲ್ಲ ಒಗ್ಗೂಡ್ಕೊಂಡು ಎಲ್ಲ ಯಶಸ್ವಿ ಮಾಡೋಣ, ಎಲ್ಲರಿಗೂ ಭಾಳ ಪ್ರೀತಿಯಿಂದ ಅವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳಿಗೂ, ನಮ್ಮ ವಿದ್ಯಾರ್ಥಿನಿಯರಿಗೂ ಹಾಗೂ ನಮ್ಮ ಗುರುಗಳಿಗೆ ಮತ್ತೊಮ್ಮೆ ನಮಗೆಲ್ಲರೂ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳ ಪರವಾಗಿ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಅಂತ ನಾನು ಇದೇ ಸ್ಕೂಲಲ್ಲಿ ಓದಿ ಬೆಳೆದವನು. ಇವತ್ತಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಈ ಮೊಬೈಲಿಂದ ಜನ ಹುಡುಗರ ಮನಸ್ಸಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸ್ಟೂ ಶಿಕ್ಷಕರಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಇರ್ಬೋದು, ಅವ್ರ ಮಧ್ಯೆ ಪ್ರೀತಿ ವಾತ್ಸಲ್ಯ ಆಗಲಿ ಗೌರವ ಆಗಲಿ ನಾವು ಕಾಣೋಕ್ಕಾಗ್ತಾಯಿಲ್ಲ. ಅದಕ್ಕೆ ಇವತ್ತಿನ ಪ್ರೋಗ್ರಾಮ್ ಏನಿದೆ ಅದು ಜ ಹುಡುಗರ ಮನಸ್ಸಿನಲ್ಲಿ ಒಂದು ದೊಡ್ಡ ಬದಲಾವಣೆನ ನಾವು ತರ್ಬೋದು ಅಂತ ಅಂದ್ಕೊಂಡು ನಾವು ಹಿರಿಯರಾದವರು ರಿಟೈರ್ಡ್ ಆಗಿರೋರು ಏನಿದ್ವಿ ಅವರೆಲ್ಲ ಸೇರ್ಕೊಂಡು ಒಂದ್ಸರಿ ನಮ್ಮ ಕುಮಾರಪ್ಪರ ಅಧ್ಯಕ್ಷತೆಯಲ್ಲಿ ಒಂದ್ಸರಿ ಮೀಟಿಂಗ್ ಮಾಡಿದ್ವಿ. ಇದನ್ನೇನು ಮಾಡ್ಬೋದು, ಶಿಕ್ಷಕರ ಸ್ಟೂಡೆಂಟ್ಸ್ ಮಧ್ಯದ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಪ್ರೀತಿ ವಾತ್ಸಲ್ಯ ತರ್ಬ ತರಬೇಕು ಅಂದರೆ ಮೊಗೆ ಮೊಬೈಲ್ ಚಾಳಿಯಿಂದ ಸ್ವಲ್ಪ ದೂರ ಉಳಿಬೇಕು ಅನ್ನೋದು ಏನು ಮಾಡಬೇಕು ಅಂದರೆ, ನಾವು ಹಿರಿಯರು ದೊಡ್ಡವರ ಲಚ್ಚ ಮಾಸ್ಟ್ರುಗಳೇನಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಅವ್ರ ಕಡೆಯಿಂದ ಒಂದು ಮಾರ್ಗದರ್ಶನ ಕೊಡಿಸಿ ಒಂದು ಸ್ಪೀಚ್ ಮಾಡಿಸಿ ಸ್ಟೂಡೆಂಟ್ಸ್ಗೆ. ಅದ್ರ ಜೊತೆಲಿ ನಾವೂ ಸಾಧ್ಯವಾದಷ್ಟಿಗೆ ನಮ್ಮ ಬುದ್ಧಿ ಜ್ಞಾನಾರ್ಜನೆ ಬಗ್ಗೆ ಅವ್ರಿಗೂ ಹುಡುಗರಿಗೂ ನಾವು ತಿಳಿವಳಿಕೆ ಹೇಳಿ ಈ ಮೊಬೈಲು ಮತ್ತು ಈ ಪ್ರೀತಿ ಟೀಚರ್ಸು ಮತ್ತು ಪ್ರೀ ಸ್ಟೂಡೆಂಟ್ಸ್ಗಳ ಮಧ್ಯೆ ಒಳ್ಳೆ ಪ್ರೀತಿ ವಾತ್ಸಲ್ಯನ ಮೂಡಿಸ್ಬಹುದು ನಾವು ಅದನ್ನು ಅಭಿವೃದ್ಧಿ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಇವರು ಇವೆಲ್ಲನೂ ಚಾಳಿನ ಕಮ್ಮಿ ಮಾಡಿ ಮುಂದಿನ ದಿನಗಳಲ್ಲಿ ಈ ಸ್ಟೂಡೆಂಟ್ಸು ಒಳ್ಳೊಳ್ಳೆ ಉನ್ನತ ಮಟ್ಟಕ್ಕೆ ಹೋಗಿ ಜ್ಞಾನಾರ್ಜನೆಯನ್ನು ಬೆಳೆಸ್ಕೊಳ್ಳಿ, ತಂದೆ ತಾಯಿ ಬಗ್ಗೆ ಇರೋ ಗೌರವ, ಟೀಚರ್ಸ್ ಬಗ್ಗೆ, ಶಿಕ್ಷಕರ ಬಗ್ಗೆ ಇರೋಂಥ ಗೌರವ ಪ್ರೀತಿಯನ್ನು ಬೆಳೆಸ್ಕೊಬೋದು ಅನ್ನೋ ಒಂದು ರೀತಿಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ ಹೊರತು ಇದರಲ್ಲಿ ಅದರಲ್ಲಿ ನಮ್ಮ ಸ್ಟೂಡೆಂಟ್ಸ್ಗಳು ಏನು ನಿವೃತ್ತಿ ಆಗಿದ್ದಾರೆ ಅದಕ್ಕೆ ಎಲ್ಲದೂ ಸಹ ತಮ್ಮ ಶಕ್ತಿ ಪೂರ್ವಕವಾಗಿ ಶಕ್ತಿ ಮೀರಿ ಸ್ಪಂದಿಸಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಬೃಹದಾಕಾರವಾಗಿ ಸಕ್ಸಸ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಂದಲೂ ಸಹ ನಮ್ಮ ಕುಮಾರಪ್ಪರು ಇರ್ಬೋದು, ಬೇರೆ ಸ್ಟೂಡೆಂಟ್ಸ್ ಇರ್ಬೋದು, ಇವರ ಅಧ್ಯಕ್ಷತೆಯಲ್ಲಿ ಮಾಡಿರೋದ್ರಿಂದ ಒಳ್ಳೆ ಒಳ್ಳೆ ಒಂದು ಉನ್ನತ ಮಟ್ಟದ ಒಂದು ಕಾರ್ಯಕ್ರಮ ಆಗಿದೆ. ಅದಕ್ಕೆ ನಾವೆಲ್ಲರೂ ಚಿರಋಣಿ ಆಗಿರ್ತೀವಿ. ಇನ್ನು ಮುಂದೆ ನಾವು ಇಂಥ ಸ್ಕೂಲಲ್ಲಿ ಕ ಹುಡುಗರಲ್ಲಿ ಯಾವುದೇ ಮೊಬೈಲ್ ಚಾಳಿ ಇರ್ಬೋದು, ಕೆಟ್ಟ ಚಾಳಿ ಇರ್ಬೋದು, ಇವಾಗ ಡ್ರಗ್ಸು ಅದು ಇದು ಆಳ್ವದ್ದು ಆಳದ್ದು ಅಧ್ವಾನದಿಂದ ಹುಡುಗರ ಮನಸ್ಸು ಮತ್ತು ಆರೋಗ್ಯ ಒಬ್ಬನಿಂದ ಹತ್ತು ಜನ ಕೆಡ್ತಾರೆ ಅನ್ನೋ ಸಂದರ್ಭ ಇವತ್ತು ಕ್ರಿಯೇಟ್ ಆಗಿದೆ. ಅದನ್ನು ನಾವು ಇವತ್ತು ತಡಿಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಅದನ್ನು ಸಕ್ಸಸ್ ಆಗಿದ್ದೀವಿ.